ಎಲ್ಲರಿಗೂ ನಮಸ್ಕಾರಗಳು. ನಾನು ಸೋಮನಾಥ್ ನಿಂಬರ್ಗಿ, ಸಂಘದ ಮುಖ್ಯ ಕಾರ್ಯನಿರ್ವಾಹಕನಾಗಿದ್ದು, ಶ್ರೀ ಧನಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸರಸಂಬ ಎಂಬ ಸಂಘವಾದ ಬೀಜವನ್ನು ಬಿತ್ತಿ ಬೆಳೆಸಿದ ಕೀರ್ತಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ಶ್ರೀ ಮಾಂತಪ್ಪ ಎಸ್ ಆಲೂರಿಯವರಿಗೆ ಸಲ್ಲುತ್ತದೆ. ಸಹಕಾರಿಯ ಐದು ಶಾಖೆಗಳನ್ನು ಹೊಂದಿದ್ದು, 4000 ಸದಸ್ಯರು, 20 ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದು, ಈ ಸಂಘವು 66 ಕೋಟಿ ವ್ಯವಹಾರ ಮಾಡಿ 48,74,000 ಲಾಭವನ್ನು ಮಾಡಿರುತ್ತದೆ. ಈ ಸಂಘವನ್ನು ಬೆಳೆಯಲು ಪ್ರಮುಖ ಕಾರಣೀಕರ್ತರು ಮತ್ತೊಮ್ಮೆ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಈಗಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಇಲ್ಲಿನ ಒಂದು ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಪ್ರಾಮಾಣಿಕ ಸಿಬ್ಬಂದಿ ವರ್ಗದಿಂದ ಇದು ಸಾಧ್ಯವಾಗಿದೆ ಎಂಬ ಮಾತನ್ನು ಹೇಳುತ್ತಾ, ಶ್ರೀ ಧನಲಕ್ಷ್ಮಿ ಸೌಹಾರ್ದ ಸಹಕಾರಿ ನಿಯಮಿತ ಸರಸಂಬ ಇದರ 2023-24ನೇ ಸಾಲಿನ 22ನೇ ವಾರ್ಷಿಕ ಮಹಾಸಭೆಯನ್ನು ಇದೇ ದಿನಾಂಕ 22/9/2024ರಂದು ರವಿವಾರ ಮುಂಜಾನೆ 10:30ಕ್ಕೆ ಶ್ರೀ ದಯಲಿಂಗೇಶ್ವರ ಆಶ್ರಮ ಬಸ್ ನಿಲ್ದಾಣ ಸರಸಂಬದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಂಘದ ಅಧ್ಯಕ್ಷರಾದ ಶ್ರೀಮತಿ ರತ್ನಾಬಾಯಿ ಮಹಾಂತಪ್ಪ ಆಲೂರೆ, ಸಂಘದ ಉಪಾಧ್ಯಕ್ಷರಾದ ಶ್ರೀ ಸೋಮಲಿಂಗ್ ಎಸ್ ಕೌಲ್ಗಿ ಹಾಗೂ ಎಲ್ಲ ಸರ್ವ ನಿರ್ದೇಶಕ ಮಂಡಳಿಯ ಪರವಾಗಿ ಈ ಮೂಲಕ ತಮಗೆ ಕೋರಲಾಗಿದೆ. ಈ ಒಂದು 22ನೇ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಅನೇಕ ಮಹಾಸ್ವಾಮಿಗಳು, ಉದ್ಘಾಟಕರು ಮತ್ತು ಅತಿಥಿಗಳು, ಮುಖ್ಯ ಅತಿಥಿಗಳು ಭಾಗವಹಿಸಲಾಗಿದ್ದು, ದಿವ್ಯ ಸಾನ್ನಿಧ್ಯ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತವೀರ ಶಿವಾಚಾರ್ಯರು ಮಹಾಸ್ವಾಮಿಗಳು ಭಾಗವಹಿಸಲಿದ್ದು, ದಿವ್ಯ ನೇತೃತ್ವ ಶ್ರೀ ಪ್ರಕಾಶ್ ಮುತ್ಯ ದಯಲಿಂಗೇಶ್ವರ ಆಶ್ರಮ ಸರಸಂಬ ಇವರು, ಉದ್ಘಾಟನೆ ಶ್ರೀ ಸುಭಾಷ್ ಆರ್ ಗುತ್ತೇದಾರ್, ಮಾಜಿ ಶಾಸಕರು ಆಳಂದ, ಮುಖ್ಯ ಅತಿಥಿಗಳು ಶ್ರೀಮತಿ ಶೈಲಜಾ ತಪ್ಲಿ, ಪ್ರಾಂತೀಯ ವ್ಯವಸ್ಥಾಪಕ, ಪ್ರಾಂತೀಯ ನಿರ್ದೇಶಕರು, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರು, ಆಮೇಲೆ ಪ್ರಾಂತೀಯ ವ್ಯವಸ್ಥಾಪಕರಾಗಿರ್ತಕ್ಕಂಥ ಶ್ರೀ ಸೂರ್ಯಕಾಂತ್ ರ್ಯಾಕ್ಲೆ ಅವರು, ಅತಿಥಿಗಳಾಗಿರ್ತಕ್ಕಂಥ ಶಿವಶರಣಪ್ಪ ಕರೋಟೆ, ಅಧ್ಯಕ್ಷರು, ಶ್ರೀ ವೀರಗಣೇಶ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಲಬುರಗಿ, ಉಪನ್ಯಾಸ ಶ್ರೀ ಅಲ್ಲಾವುದ್ದೀನ್ ಸಾಗರ್, ನಿವೃತ್ತ ಪ್ರಾಚಾರ್ಯರು ಕಲಬುರಗಿ, ವಿಶೇಷ ಸನ್ಮಾನಿತ ಕುಮಾರ್ ಸಮರ್ಥ ಶಿವರಾಜ್ ಬಕ್ರೆ ಇವರಿಗೆ ವಿಶೇಷ ಸನ್ಮಾನವನ್ನು ನೆರವೇರಿಸಲಾಗಿದೆ. ಅದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಒಂದು 22ನೇ ವಾರ್ಷಿಕ ಮಹಾಸಭೆಗೆ ಆಗಮಿಸಬೇಕೆಂದು ಆಡಳಿತ ಮಂಡಳಿಯ ಪರವಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರಗಳು.